ನಮಸ್ಕಾರ ಮಾಮ ಅವರಿಗೆ.
ನಮಸ್ಕಾರ ಮಾಮ, ಚೆನ್ನಾಗಿದ್ದೀರಾ ಮಾಮ?
ಹಾಂ ಹಾಂ ಚೆನ್ನಾಗಿದ್ದೀವಿ, ಎಲ್ಲ ಆರಾಮಮ್ಮ?
ಅಯ್ಯೋ, ನಮಗೆ ಐದಾರು ದಿನ ನೀವು ಈ ತುಂಬ ಹೊಟ್ಟೆ ಹಸಿದವರಿಗೆ ಒಳ್ಳೆ ಊಟ ಹಾಕ್ತಾರಲ್ಲ, ಆ ಥರ ವಿಡಿಯೋ ತೆಗೆದು ನೀವು ನಾವು ಇರ್ಗ ಮೆಲಕ್ ಹಾಕ್ತಾ ಇದ್ದೀವಿ.
ಹಾಂ
ಇವತ್ತು ಇವತ್ತು ಫ್ರೀಯಾಗಿ ಮನೆಯಲ್ಲೇ ಇದ್ದೀವಿ, ಅದನ್ನ ನೋಡಿ ನೋಡಿ ಮೆಲಕ್ ಹಾಕ್ತಾ ಇದ್ದೀವಿ.
ಹಾಂ ಹಾಂ
ಹೆಂಗೆ ಅಂದರೆ ಈಗ ಅವರು ಪಾಪ ಶ್ರೀಲೋಲ ಒಳ್ಳೆ ಊಟ ಹಾಕಿದ್ರು, ಆವಾಗ ಆ ಮೊಮೆಂಟಿಗೆ ಚೆನ್ನಾಗಿರುತ್ತೆ, ಆಮೇಲೆ ಮರ್ತು ಹೋಗುತ್ತೆ.
ಹಾಂ ಹಾಂ
ಹೋಲ್ಗ ನಾವು ಹೋಲ್ಗದವರು ತುಂಬ ಚೆನ್ನಾಗಿ ನುಡ್ಸಿದ್ರು, ಅದು ಕೇಳ್ತೀವಿ, ಮರ್ತೋಗುತ್ತೆ.
ಹೌದು. ಹಾಂ
ತಮ್ಮ ವ್ಯೂ ಇದನ್ನ ವ್ಯೂ ಮಾಡಿದಾಗ್ಲೆಲ್ಲ ಖುಷಿಯಾಗಿ ಆ ಒಂದು ನಮಗೆ ಓ ಅಪ್ಟಿ ಅಪ್ಪು ಅಪ್ಟಿ ಆಚಿ ಇಪ್ಪು ಇಪ್ಟಿ ಆಚಿ ಅಂತ ಜ್ಞಾಪಕ ಬಂದು ಯಾವಾಗ ಯಾವಾಗಲೂ ಮೆಲ್ಕು ಹಾಕೋಂಗೆ ಇದಾಗಿದೆ.
ಹಾಂ ಯೂಟ್ಯೂಬ್. ಹಾಂ
ಆಮೇಲೆ ಸೇವ್ ಮಾಡಿ ಇಟ್ಕೊಂಡ್ರೆ ಯಾವ ಯಾವತ್ತೂ ನೋಡ್ಬೋದು.
ಹಾಂ
ಆಮೇಲೆ ಇನ್ನೊಂದು, ಇವಾಗ ನಾನು ಓಲ್ಗಾ ಕೇಳಿದ್ರೆ ರೆಕಾರ್ಡ್ ಮಾಡ್ಕೊಂಡು ಇನ್ನೊಬ್ರಿಗೆ ಕಳ್ಸೋದು ಕಷ್ಟ, ಊಟ ಮಾಡಿದ್ದು ಅಷ್ಟೇ, ಎಂಜಾಯ್ ಮಾಡೋಕ್ಕಾಗಲ್ಲ ಅವ್ರ ಪಾಪ.
ಹೌದೌದು. ಹೌದು.
ಆದರೆ ಇದನ್ನ ನಾವು ಕಳಿಸಿದ್ರೆ ಅವರು ನಮಗೆ ಬೇಕಾದವರು ಸುಮಾರು ಇದ್ದಾರೆ, ಫ್ರೆಂಡ್ಸು ರಿಲೇಟಿವ್ಸ್ ಅದ್ರ ಅವ್ರಿಗೂ ಸಂತೋಷ ಆಗುತ್ತೆ, ಅವ್ರಿಗೂ ಇಲ್ವಾಲಕ್ಕೆ ಬಂದು ದೇವ್ರ ದರ್ಶನ ಮಾಡ್ದಂಗೂ ಆಗುತ್ತೆ, ತಮ್ಮ ತಾವೇನು ಅಂತಾನೂ ಗೊತ್ತಾಗುತ್ತೆ.
ಹಾಂ ಹ್ಞೂ ಹೌದು.
ತಾವು ಇಷ್ಟೆಲ್ಲ ಇದ್ದು ತುಂಬ ಹಂಬಲ್ ಆಗಿದ್ದೀರಾ. ಸಾಮಾನ್ಯವಾಗಿ ವಿಡಿಯೋ ಕವರೇಜ್ ಅನ್ನೋರು ಅವ್ರನ್ನ ಪಬ್ಲಿಕ್ಗೆ ಏನು ಫಂಕ್ಷನ್ ಆಗ್ತಿರೋದು ಅದನ್ನ ಕವರ್ ಮಾಡ್ಬಿಡ್ತಾರೆ, ಅದನ್ನ ನಾವು ನೋಡೋಕ್ಕೆ ಆಗಲ್ಲ.
ಹಾಂ ಹೌದು,
ಈಗ ಮದುವೆ ಮನೆ ಅಂದ್ರೆ ತಾಲಿ ಕಟ್ಟುವಾಗ ಅವ್ರವರೇ ನಿಂತ್ಕೊಂಡ್ಬಿಟ್ಟು ಕೆಳಗಡೆ ಕೂತಿರೋರು ಯಾರಿಗೂ ಕಾಣಿಸಲ್ಲ, ಎಷ್ಟು ಜನ ಆಮೇಲೆ ಅದನ್ನ ವಿಡಿಯೋ ತಗೊಂಡು ನೋಡ್ತಾರೆ.
ಖಂಡಿತ.
ಆದ್ರಿಂದ ತಾವು ಎಲ್ಲೋ ನಿಂತ್ಕೊಂಡು ಒಂದೂ ಬಿಡದೆ ತುಂಬ ಹಂಬಲ್ ಆಗಿ ಪಾಪ ನಮಗೆಲ್ಲ ತಿರ್ ತಿರ್ಗಾ ನೋಡಿ ಸಂತೋಷ ಪಡಂಗೆ ಮಾಡಿದ್ದೀರ.
Thank.
ತಮ್ಮಂಥವ್ರು ಚೆನ್ನಾಗಿರ್ಬೇಕು, ಒಳ್ಳೆ ವ್ಯೂವರ್ಸ್ ಜಾಸ್ತಿ ಆಗಬೇಕು, ಅಪ್ರಿಷಿಯೇಷನ್ ತುಂಬ ಬರಬೇಕು, ಲೈಕ್ ಬರಬೇಕು, ಕಾಮೆಂಟ್ ಬರಬೇಕು, ನಾವು ನೋಡಿ ಸಂತೋಷ ಪಡಬೇಕು.
ಹಾಂ
ಶ್ರೀ ವೈಷ್ಣವರಲ್ಲಿ ಇಂಥ ದೇವಸ್ಥಾನಕ್ಕೆ ಅಂತಾನೆ ಮೀಸಲಾಗಿಟ್ಟು ಇಂತಿಂಥ ಫಂಕ್ಷನ್ ಹಾಕಿ ಅಥವಾ ಮಾಡೋದು ಮುಂದಿನ ಜನ್ರೇಷನ್ಗೂ ಅದೆಲ್ಲ ನೋಡಿದ್ರೆ ದೇವ್ರ ಮೇಲೆ ಸ್ವಲ್ಪ ಭಕ್ತಿ ಬಂದು ಅವ್ರದ್ದು ಇದಾಗುತ್ತೆ.
ಹಾಂ ಖಂಡಿತ ಖಂಡಿತ.
ಇದೊಂಥರ ತುಂಬ ಒಂಥರ ಎಲೆ ಮೆರೆಕಾಯಿ ಥರ ಇದ್ಕೊಂಡು ನೀವು ಈ ಸೇವೆ ಮಾಡ್ತಿದ್ದೀರ. ದೇವರು ಆ ವರದರಾಜ ಎಲ್ಲೆಲ್ಲಿ ಹೋಗ್ತಾರೋ ಆ ದೇವರೆಲ್ಲ ತಮಗೆ ಚೆನ್ನಾಗಿ ಇದು ಮಾಡಿ ಆಶೀರ್ವಾದ ಮಾಡಿ ತುಂಬ ದಿನ ಇದೇ ಥರ ಇರೋ ಥರ ಮಾಡಲಿ ಮಾಮ.
ಆಗಲಿ ಸರ್, ಆಗಲಿ.
Thank you ಮಾಮ, ತುಂಬ ಸಂತೋಷ ಆಯಿತು.
ತಾವು ತಾವು ಪ್ರ
ನಮ್ಮ ಪರಿಚಯ ಇದು ತುಂಬ ಶಾರ್ಟ್ ಪೀರಿಯಡು, ನಾಲ್ಕು ದಿನದ್ದು, ಏನೋ ತುಂಬ ದಿನದಿಂದ ಪರಿಚಯ ಇರೋ ಥರ ನಮ್ಮ ಸ್ನೇಹ ಇದಾಗೋಯ್ತು.
ನಮಗೆ ಹೌದು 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 ಹೌದು.
ಹೌದು, it is only because of you.
ಅದು ಅಲ್ಲದೆ ನೀವು
ಯಾಕೆಂದ್ರೆ ಸಿಂಪಲ್ ಆಗಿ ಎಲ್ಲರೂ ಮಾತಾಡಿಸ್ಕೊಂಡು ವಿಡಿಯೋದವ್ರೆಲ್ಲ ಇನ್ನೊಬ್ರನ್ನ ಮಾತಾಡ್ಸೋಣ ಅಂದ್ರೇನು, ತಾವು ಒಬ್ಬೊಬ್ಬರನ್ನು ಮಾಡಿ ಅಲ್ಲಿ ಯಾರಿಗೋ ನಮಸ್ಕಾರ ಮಾಮ ಚೆನ್ನಾಗಿದ್ದೀರಾ ಅಂತ ಮಾತಾಡ್ಸಿದ್ರಿ ಅಲ್ಲಿ ಉತ್ಸವ ಆಗೋವಾಗ, ಅದು ಜ್ಞಾಪಕ ಇದೆ, ಅದನ್ನು ನೋಡಿದೆ ನಾನು.
ಹೌದು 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 ಹೌದು
ಆದ್ರಿಂದ ಯಾರಾದರೂ ಅಷ್ಟೇ ರೆಸ್ಪಾಂಡ್ ಮಾಡಬೇಕು, ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ರೆ ಅವಾಗ ನಿಮಗೂ ಅದೇ ಎನ್ಕರೇಜ್ಮೆಂಟು.
ಹೌದು ಹೌದು. ಒಂದು ಸ
ಬೇರೆ ಎಲ್ಲ ಇದ್ಕೊಳ್ಳಿ, ನೀವು ಪಡೋ ಶ್ರಮಕ್ಕೆ ಯಾರಾದರೂ ಅಪ್ರಿಷಿಯೇಟ್ ಮಾಡಿದ್ರೆ ನಿಮ್ಗೆ ಆಗೋ ಸಂತೋಷ ಇನ್ಯಾರಿಗೂ ಇನ್ಯಾವ್ದ್ರಿಂದನೂ ಆಗಲ್ಲ.
ಹೌದು. ಖಂಡಿತ ಖಂಡಿತ ಖಂಡಿತ.
ಆದ್ರಿಂದ ಚೆನ್ನಾಗಾಗ್ಲಿ ಮಾಮ.
ಆಮೇಲೆ ಒಂದು ಏನು ಅಂದರೆ, ನೀವು ಒಳ್ಳೆ ಹುದ್ದೆಲಿದ್ದು ಪ್ರೊಫೆಸರ್ ಆಗಿ ನಮ್ಮ ಒಂದು ಸಣ್ಣ ವಿಡಿಯೋವನ್ನು ನೋಡಿ ನೀವು ಆನಂದ ಪಟ್ಟಿದ್ದೀರಿ ಅಂತಂದರೆ ಅದಕ್ಕಿಂತ ನಮ್ಗೆ ಇನ್ನು ಹೆಮ್ಮೆ ಏನೂ ಇಲ್ಲ ಸರ್.
ಮಾಮ ಹ್ಞೂ ಅಯ್ಯೋ ಅಯ್ಯೋ ಅಯ್ಯೋ, ಯಾವ ಪ್ರೊಫೆಸರ್ ಎಲ್ಲ ಮಕ್ಕಳಿಗೆ ಮಾಮ, ನಿಮ್ಮ ಮುಂದೆ ನಾವೇನೂ ಇಲ್ಲ.
ಹಾಂ,
ನೀವು ಮಾಡಿ, you are doing a great job without expecting anything from the public.
thank you. Okay.
ನಾವಾದ್ರೆ ಸಂಬಳಕ್ಕೆ ಮಾಡಿದ್ವಿ, ಮಾಡಲೇಬೇಕು, ದೇವ್ರ ದಯದಿಂದ ಮಾಡಿದ್ವಿ, ತಾವು ಹೇಳ್ದಂಗೆ ಒಳ್ಳೆ ಹೆಸರು ತೊಗೊಂಡು ಈಚೆಗೆ ಬಂದ್ವಿ.
ಹ್ಞೂ,
ಬಟ್ ತಾವು ಮಾಡ್ತಿರೋದು ವಯಸ್ಸಾದವರೆಲ್ಲ ಮನೇಲಿ ಕೂತ್ಕೊಂಡು ನೋಡೋ ಥರ ಮಾಡಿದಿರಲ್ಲ.
thank you.
ಈಗ ಅದೊಂದು ಶ್ಲೋಕನೇ ಇದೆ, ರಥ ರಥದಲ್ಲಿ ದೇವ್ರು ಹೇಳಿದಾಗ ಅದ ಅದನ್ನ ದರ್ಶನ ಮಾಡಿದವನಿಗೆ ಪುನರ್ಜನ್ಮನ ವಿದ್ಯತೆ ಅಂತ ಹೇಳ್ತಾರೆ, ಪುನರ್ಜನ್ಮನೇ ಇಲ್ಲ ಅಂತ.
ಹಾಂ, ಹ್ಞೂ, ಹಾಂ ಹಾಂ ಹಾಂ,
ಆದಾಗ ಮನೇಲಿ ಕೂತ್ಕೊಂಡವ್ರಿಗೂ ನೀವು ಪುನರ್ಜನ್ಮ ಇಲ್ದಿರೋ ಥರ ಒಬ್ರು ಆಚಾರ್ಯರ ಥರ ನೀವು ಸೇವೆ ಮಾಡ್ತಾ ಇದ್ದೀರ. ಇವಾಗ ಆಚಾರ್ಯರಾದವರು ಪ್ರಪತಿ ಮಾಡಿಸಿ ನಮ್ಮನ್ನ ಮೋಕ್ಷಕ್ಕೆ ಕಳಿಸಂಗೆ, ಹ್ಞೂ ಜನಸಾಮಾನ್ಯರು ನೋಡಿ ಅವ್ರಿಗೆ ಪುನರ್ಜನ್ಮ ಇಲ್ದೇ ಇರೋ ಥರ ಮಾಡ್ತಾ ಇದ್ದೀರ ಅಂದ್ರೆ ಇದು ಒಬ್ರು ಒಂದು ಮಠಾಧೀಶರು ಮಾಡೋ ಕೆಲಸ.
thank you. ಹಾಂ, thank you.
ಆದ್ರಿಂದ ನಮ್ಮ ಮುಂದೆ ನಮ್ಮದು ಒಂದು, ಯಾಕೆಂದ್ರೆ ಪಾಠ ತಾವು ಹೇಳ್ದಂಗೆ ಮಕ್ಳು ಪಾಠ ಹೇಳಿ ಅವರೆಲ್ಲ ಇವತ್ತು ಒಳ್ಳೆ ಇಂಜಿನಿಯರ್ಸ್ ಆಗಿದ್ದಾರೆ. ಅದು ಒಂದು ಒಂದು ಕಡೆ ಇರಲಿ, ಇದು ತಾವು ಏನು ಎಕ್ಸ್ಪೆಕ್ಟ್ ಮಾಡದೆ ಮಾಡ್ತಿರೋದು ನಮಗೆ ತುಂಬ ಸಂತೋಷ.
ಹಾಂ, thank you.
ಯಾಕೆಂದ್ರೆ ನಮಗೆ ಅರ್ಥ ಆಗುತ್ತೆ ಈಗ ಪಬ್ಲಿಕಲ್ಲಿ ಇದ್ಕೊಂಡು ಈ ಥರ ಕೆಲಸ ಮಾಡೋದು ಎಷ್ಟು ಕಷ್ಟ.
ಹೌದು ಹೌದು
ಹ್ಞೂ ಆದ್ರಿಂದ ಈಗ ಎನ್ಕರೇಜ್ಮೆಂಟು ಕಡಿಮೆ ಅಂಥದ್ರಲ್ಲಿ ಎಷ್ಟು ನೀವು ಪಾಪ ನೋಡೋಕ್ಕಂತೂ ಸಿಂಪಲ್ ಆಗಿದ್ದೀರ, ಮಾಡೋ ಕೆಲಸ ನೋಡಿದ್ರೆ ದೊಡ್ಡದು, ಅಳಿಲ್ ಸೇವೆ ಥರ ಕಾಣಿಸುತ್ತೆ, ಬಟ್ ಆಂಜನೇಯನ ಥರ ಮಾಡ್ತಿದ್ದೀರ.
ಹೌದು. Thank you, thank thank you Mama,
ಅವ್ರು ಆಂಜನೇಯನೂ ಅಷ್ಟೇ, ರಾಮದೇವ್ರಿಗೂ ಸೀತೆಗೂ ಮಧ್ಯದಲ್ಲಿ ಬ್ರಿಡ್ಜ್ ಥರ ಇದ್ದು ಅವರಿಬ್ರನ್ನು ಸೇರಿಸಿದ್ರು ಆಂಜನೇಯ ಸ್ವಾಮಿ.
thank you.
ಆ ಥರ ನೀವು ದೇವಸ್ಥಾನನೂ ನಮ್ಮನ್ನು ಸೇರಿಸಿ ನೀವು ಅದ್ರ ಮಧ್ಯೆ ಒಂದು ಬ್ರಿಡ್ಜ್ ಥರ ಸೇತುವೆ ಥರ ಮಾಡ್ತಿದ್ದೀರ.
ಬಹಳ ಆನಂದ ಆಯಿತು ಸರ್.
<laughs> ದೇವ್ರು ಒಳ್ಳೇದು ಮಾಡಲಿ ಮಾಮ.
ಹಾಂ, ನಿಮ್ಮ ನಿಮ್ಮ ಮಗ ಅವರು ಹೈದ್ರಾಬಾದಲ್ಲಿದ್ದಾರೆ ಅಂತಂದರೆ ಒಳ್ಳೆ, ಮತ್ತು ಯಾವ ಯಾವ ಹುದ್ದೆಲ್ಲಿರೋದು ಸರ್?
ಇದು ಹೌದು, ಹೈದರಾಬಾದಲ್ಲಿ ಇದ್ದಾನೆ, ಅವನೇ ಫಸ್ಟ್ ನೋಡಿದ್ದು. ನಾನು ಮೊಬೈಲ್ ತಗೊಂಡು ಹೋಗಿ, ಅವನು ಡೆಲಾಯ್ಟ್ ಅಂತ ಅದರಲ್ಲಿ ಮ್ಯಾನೇಜರ್ ಆಗಿ, ಡೆಲಾಯ್ಟ್ ಅಂತ ಒಂದು ಎಮ್ ಎನ್ ಸಿ ಕಂಪ್ನಿ ಮಾಮ, ಮಲ್ಟಿನ್ಯಾಷನಲ್ ಕಂಪ್ನಿ, ಅಲ್ಲಿದ್ದಾನೆ.
ಹಾಂ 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 ಹಾಂ,
ಹದಿನೈದು ವರ್ಷ ಆಯ್ತು ಅವನು ಓದೋ. ಇಲ್ಲೇ ಕ್ಯಾಂಪ್ ನಮ್ಮ ಕಾಲೇಜಲ್ಲೇ ಕ್ಯಾ ಓದ್ದ, ಜೆ ಸಿ ಇಲ್ಲೇ ಓದ್ದ, ಅಲ್ಲಿ ಕ್ಯಾಂಪಸ್ ಸೆಲೆಕ್ಷನಲ್ಲಿ ಆಯಿತು.
ಹ್ಞೂ, ಹಾಂ ಹಾಂ
ಆವತ್ತಿಂದ ಇವಾಗ ಡೆಲಾಯ್ಟಲ್ಲೇ ಇದ್ದಾನೆ.
ಹಾಂ
ಅವನು ಫಸ್ಟ್ ನೋಡ್ಬಿಟ್ಟಿಯಾನೆ. ನಾವು ಮನೆಗೆ ಬರೋದು ನಾಲ್ಕು ಗಂಟೆ ಆಯಿತು. ನಾನು ಸಾಮಾನ್ಯವಾಗಿ ಮೊಬೈಲ ತೊಗೊಂಡು ಬರಲ್ಲ, ಮರ್ತ್ಗಿಟ್ಬಿಡ್ತೀನಿ ಎಲ್ಲಾದರೂ ಇಟ್ಟರೆ ಅಂತ.
ಹಾಂ ಹಾಂ, ಹಾಂ ಹಾಂ ಹಾಂ.
ಅವನು ನೋಡ್ಬಿಟ್ಟು ನಾವು ಮನೆಗೆ ಬಂದ ತಕ್ಷಣ ಮೊಬೈಲ್ ಚೆಕ್ ಮಾಡಿದ್ರೆ, ಅಪ್ಪ ನಾನು ನೋಡಿದೆ ನಿನ್ನ, ತುಂಬ ಖುಷಿ ಆಯಿತು ಅಂತ ಎಲ್ಲ. ಅದನ್ನ ಮೆಸೇಜು ತಮಗೆ ಕಳಿಸಿ ನೋಡಿ, ನಮ್ಮ ಮಗ ಅಲ್ಲಿಂದ ಮಾಡಿರೋದು.
ಅದೇ ನಮ್ಮ YouTube Mama Hullikal ಕಾರ್ಯಕ್ರಮ ನಿಮ್ಮ ಮಗ ಅವರು ಹೈದ್ರಾಬಾದ್ ನೋಡಿ ನಿಮಗೆ ನೀವು ಮನೆ ಹೋಗೋಷ್ಟರಿಗೆ ಕಳಿಸಿದ್ದಾರೆ.
ಅದರಿಂದ ಹಲ್ಲು ನೋಡಿದಾನೆ. ಹೌದು, ಹಾಂ. ಆಮೇಲೆ ಇನ್ನೊಂದು ಮಾಮ, ನಮ್ಮ ಮನೆ ಎದುರಿಗೆ ಒಬ್ರು ಆಂಟಿ ಇದ್ದಾರೆ, ಅವ್ರ ಮಗಳು ಯು ಎಸ್ ಅಲ್ಲಿ ಇದ್ದಾರೆ, ವಸುಮತಿ ಅಂತ.
ಓಕೆ, ಹಾಂ,
ಆಕೆ ನಮ್ಮ ವೈಫ್ ಕಳಿಸಿದ್ದಾರೆ, I saw you both, I was very happy ಅಂತ ಅವರು ಅಲ್ಲಿ ಕೂತ್ಕೊಂಡು ನೋಡಿದ್ದಾರೆ.
thank you, thank you.
ಆದ್ರಿಂದ ತಾವು ಇಲ್ಲಿದ್ಕೊಂಡು ಇಲ್ವಾಲ್ದಲ್ಲಿ ತೆಗೆದು ಯು ಎಸ್ ತನಕ ಹೋಗಿದೆ ಅಂದ್ರೆ ಇದು ನಮಗ್ ಗೊತ್ತಿರೋರು.
ಹಾಂ ಸರ್, ಹಾಂ ಹಾಂ
ಇನ್ನೆಲ್ಲೆಲ್ಲಿ ಯಾರ್ಯಾರು ಜಪಾನ್, ಆಸ್ಟ್ರೇಲಿಯಾ ಅವ್ರವ್ರ ಮಕ್ಳು ಎಲ್ಲೆಲ್ಲಿ ಇದ್ದಾರೆ ಅಲ್ಲೆಲ್ಲ ಕಳ್ಸೋದು. ಇವಾಗ ಸೀತಾರಾಮ್ ಮಗ ಆಸ್ಟ್ರೇಲಿಯಲ್ಲಿ ಇದ್ದಾರೆ, ಅವರು ನೋಡಿರ್ತಾರೆ ಅಪ್ಪ ಅವ್ರ ತಂದೆ ಕಳ್ಸೋದ್ರಿಂದ ಅಥವಾ ತಾಯಿ ಕಳ್ಸೋದ್ರಿಂದ.
ಹಾಂ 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 ಹಾಂ,
ಆದ್ರಿಂದ ಅವರು ಆಸ್ಟ್ರೇಲಿಯಲ್ಲಿ ಇದ್ದ ಇರೋರಿಗೆ ಇಲ್ವಾಲ್ದಲ್ಲಿ ಅವರು ಅದೇ ಊರವರು. ಅವನ ಆ ಹುಡುಗನಿಗೆ ಇಲ್ವಾಲ್ದಲ್ಲೇ ಇದ್ದು ನಾ ತಾನು ಎಂಜಾಯ್ ಮಾಡ್ದಂಗೆ ಆಗತ್ತೆ ನೋಡಿ.
ಓಕೆ,
ಅದಕ್ಕೆ ಹೇಳ್ದೆ, you work as a bridge between temples and People who are staying outside this country.
ಹೌದು ಹೌದು, Okay,
ಆದ್ರಿಂದ ತುಂಬಾ ಒಳ್ಳೆ ಕೆಲಸ ಮಾಡ್ತಿದ್ದೀರಾ ಮಾಮ.
Thank you.
ಇದು ನಾನು ಸುಮ್ಮನೆ ಮುಖಸ್ತುತಿ ಹೊಗ್ ಹೊಗಳ್ತಿರೋದಲ್ಲ, ಮನಸಾರ ಹೇಳ್ತಾ ಇದ್ದೀನಿ.
Thank you sir. ಇರಲಿ ಸರ್, ನಾನು ನಿಮ್ಮನ್ನು ಅಲ್ಲ, ನನಗೆ ನಿಮ್ಮನ್ನು ನೋಡಿದರೆ ಒಂದು ಸಂತೋಷ ಆಗ್ಬಿಡ್ತು sir.
Thank thank you ಮಾಮ, thank you, kind of you, thank you very much ಮಾಮ.
ಹಾಂ, okay. ಹಾಂ, ಒಂದು ಓಕೆ, ಒಂದು ನಿಮಿಷ.
ಚೆನ್ನಾಗಿ ದೇವರು ಚೆನ್ನಾಗಿಡ್ಲಿ. ಖಂಡಿತ.